ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿಗೂ ಮತ್ತು ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ.
ಶಿವಮೊಗ್ಗ ಜಿಲ್ಲೆ Soraba ತಾಲೂಕು ಜಡೆ ಗ್ರಾಮದ ಪ್ರಿಯದರ್ಶಿನಿ ಹೋಟೆಲ್‌ನಲ್ಲಿ ಗಲಾಟೆ ಗಲಾಟೆ ಕೊಲೆಯಲ್ಲಿ ಅಂತ್ಯ. ಹೌದು, ಪ್ರಿಯದರ್ಶಿನಿ ಹೋಟೆಲ್ನಲ್ಲಿ ರವೀಂದ್ರ ಎಂಬ ಯುವಕನನ್ನ ಕ್ಷುಲ್ಲಕ ಕಾರಣಕ್ಕೆ ಜೀವ ತೆಗೆದ ಘಟನೆ Soraba ತಾಲೂಕಿನಲ್ಲಿ ನಡೆದಿದೆ. ಯಾವುದೇ ವೈಷಮ್ಯವೇ ಇಲ್ಲದೆ ಸಣ್ಣ ಪುಟ್ಟ ಮಾತಿಗೆ ತಕ್ಷಣವೇ ಸಿಕ್ಕ ಕತ್ತರಿಯಿಂದ ಇರಿದು ಹೋಟೆಲ್ನಲ್ಲಿ ಕೊಲೆ ಮಾಡಲಾಗಿದೆ. ಕೋಪಕ್ಕೆ ಬುದ್ಧಿಯನ್ನ ಕೊಟ್ಟರೆ ಈ ರೀತಿಯ ಅನಾಹುತ ನಡೆಯುತ್ತದೆ ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ.
ಈ ಕೊಲೆ ಆದಂಥ ರವೀಂದ್ರ ಅವರ ಸ್ವಂತ ಅಣ್ಣ ನಾನು. ರವೀಂದ್ರ ಅವರು ಮಾಧ್ಯಮದಲ್ಲೆಲ್ಲ ಸ್ವಂತ ಅಳಿಯ ಮಾವ ಅಂತೇಳಿ ಪ್ರಸ್ತಾವನೆ ಮಾಡಿದ್ದಾರೆ. ಅದು ತಪ್ಪು ಮಾಹಿತಿ. ಅವ್ರು ಯಾವುದೇ ಥರ ಸಂಬಂಧಿಕರಲ್ಲ. ಪ್ರಿಯದರ್ಶಿ ನಾನು ಹೋಟ್ಲಿಗೆ ಹೋದಲ್ಲಿ ಘಟನೆ ಆಗಿದೆ ಅದು.
ನಮಗೆ ಅಣ್ಣ ಅಂತ ಒಬ್ಬವನೇ ಇರೋದು, ಅಲ್ಲಿ ಕುಂತನಲ್ಲ ಅವನೇ ಅಷ್ಟೇ ನಮಗೆ. ಅವನಿಗೆ ಒಟ್ಟು ನನ್ನ ಅವನ ಮುಖನೇ ನೋಡಿಲ್ಲ ನಾನು, ಯಾರು ಅಂತ ಹೆಂಗೆ ಅದಾನು ಅಂತಾನು. ಅವ್ನು ಸುಳ್ಳು ಸಾಕ್ಷಿ ಹೇಳ್ಯಾನು. ನನ್ನ ಗಂಡಗೂ ಅವನಿಗೆ ಏನು ಸಂಬಂಧ ಐತಿ ಅಂತನೂ ನಮಗಂತೂ ಗೊತ್ತಿಲ್ಲ.
ಮೊದಲೆಲ್ಲ ಮೇಲ್ನೋಟಕ್ಕೆ ಸಂಬಂಧಿಕರ ಗಲಾಟೆ ಎಂದು ಹೇಳಲಾಗುತ್ತಿತ್ತು. ಆದರೆ ಪೊಲೀಸ್ ತನಿಖೆಯ ನಂತರ ಅವರ್ಯಾರಿಗೂ ಸಂಬಂಧವೇ ಇಲ್ಲವೆಂದು ತಿಳಿದು ಬಂದಿದೆ. ಒಟ್ಟಾರೆ ಕೊಲೆ ಮಾಡಿದ ವ್ಯಕ್ತಿ ಮತ್ತು ಕೊಲೆ ಆದಂತ ವ್ಯಕ್ತಿಗೂ ಯಾವುದೇ ರೀತಿಯ ಸಂಬಂಧಗಳು ಇರುವುದಿಲ್ಲ ಎಂದು ಕುಟುಂಬದವರು ಸ್ಪಷ್ಟಪಡಿಸಿದ್ದಾರೆ.
ಉಮೇಶ ಅನ್ನೋ ವ್ಯಕ್ತಿಗೆ ನಮ್ಗೆ ಯಾವ ಸಂಬಂಧ ಇರೋದಿಲ್ಲ. ನಮ್ಮ ಅಳಿಯನ್ನ ಕೊಲೆ ಮಾಡಿದ್ದಾನೆ ಅವ. ಅದಕ್ಕಾಗಿ ನನ್ನ ಮಗಳಿಗೆ, ನನ್ನ ಮೊಮ್ಮಕ್ಕಳಿಗೆ ಅನ್ಯಾಯ ಆಗೈತಿ. ಇದರಿಂದ ನನಗೆ ನ್ಯಾಯ ಸಿಗಬೇಕಂತ ನಾನು ಕೇಳಿಕೊಳ್ಳುತ್ತೇನೆ.
ದಿನಾಂಕ 5-6-2025ರಂದು ಜಡೆ ಪ್ರಿಯದರ್ಶಿನಿ ಹೋಟೆಲಿನಲ್ಲಿ ಒಂದು ಗಲಾಟೆ ನಡೆದು ಕೊಲೆಯಲ್ಲಿ ಅಂತ್ಯ ಆಗುತ್ತೆ. ಅದು ಆ ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿ ರವೀಂದ್ರನ ಅಣ್ಣ ಇವರು ಅವರ ಹೆಂಡತಿ. ಅಲ್ಲಿ ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿಗೂ ಮತ್ತು ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಫಾಸ್ಟ್ ನ್ಯೂಸ್ ಮಾಡಿ ಪ್ರಚಾರ ತಗೊಳಕ್ಕೋಸ್ಕರ ಇಬ್ಬರಿಗೂ ಸಂಬಂಧವನ್ನು ಕಲ್ಪಿಸಿ ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿ, ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿ ಇಬ್ಬರೂ ಭಾವ ಬೀಗ ಭಾವನಿಗೆ ಅಳಿಯನಿಗೆ ಭಾವ ಬುದ್ಧಿ ಹೇಳಕ್ಕೆ ಹೋಗಿದ್ದ. ಅವರಿಬ್ಬರಿಗೂ ಗಲಾಟೆ ಆಗಿ ಚಾಕು ಇದನ್ನು ಕತ್ತರಿ ತಗೊಂಡು ಚೂಚಿದ ಅಂತೇಳಿ ಪ್ರಸಾರ ಮಾಡಿದ್ದಾರೆ. ಇದನ್ನು ಟಿವಿಯವರಿಗೆ ಯಾರು ವಿಷಯ ಕೊಟ್ಟರೋ ಗೊತ್ತಿಲ್ಲ, ಅವರ ಸಂಬಂಧಿಕರು ಯಾರೂ ವಿಷಯವನ್ನು ಹೇಳಿಲ್ಲ, ಸಂಬಂಧ ಇದೆ ನಮಗೆ ಅಥವಾ ಇನ್ನೊಂದಿದೆ ಅಂತೇಳಿ. ಇದರಲ್ಲಿ ಏನು ಲೋಪದೋಷಗಳಿದೆ ಅಂತ ನಮ್ಗೆ ಗೊತ್ತಿಲ್ಲ. ಇಷ್ಟು ಮಾಧ್ಯಮದವರೇ ಇಷ್ಟು ಸರಿಯಾದ ಮಾಹಿತಿಯನ್ನು ತಗೊಂಡೇ ಅತಿ ಜರೂರಾಗಿ ಈ ವಿಷಯವನ್ನು ಪ್ರಸ್ತಾಪ ಪ್ರಚಾರ ಮಾಡಿರೋದ್ರಿಂದ ಇದರಲ್ಲಿ ಏನು ಒಳಮರ್ಮ ನಡೆದಿದೆ ನಮ್ಗೆ ಗೊತ್ತಾಗಿಲ್ಲ. ಆದರೆ ಒಂದು ಸ್ಪಷ್ಟವಾಗಿ ಮಾನ್ಯ ಪೊಲೀಸ್ ಇಲಾಖೆಯ ಅವರಿಗೆ ವಿಷಯ ಕೊರತೆ ಇದೆಯೋ ಅಥವಾ ಏನು ಕೊರತೆ ಇದೆಯೋ ಗೊತ್ತಿಲ್ಲ. ಯಾಕಂದರೆ ಕಂಪ್ಲೇಂಟಲ್ಲಿ ಕರೆಕ್ಟಾಗಿ ಬರೆದಿದ್ದಾರೆ, ಕರೆಕ್ಟಾಗಿ ಕೊಟ್ಟಿದ್ದಾರೆ. ಈ ಕಂಪ್ಲೇಂಟಲ್ಲಿ ಸಂಬಂಧನ ಕಲ್ಪಿಸಿಲ್ಲ. ಕಂಪ್ಲೇಂಟಲ್ಲಿದೆ, FIR copy ಇದೆ, ಎಲ್ಲ ಇದೆ. ಈ ಕಂಪ್ಲೇಂಟ್ನಲ್ಲಿರ್ತಕ್ಕಂಥ ವಿಚಾರವನ್ನು ಬಿಟ್ಟುಬಿಟ್ಟು ಮಾಧ್ಯಮದವರು ಅವ್ರಿಗೆ ಹೆಂಗೆ ಬೇಕೋ ವಿಷಯವನ್ನು ಕಲ್ಪಿಸಿ, ಯಾವ ಪೊಲೀಸ್ ಇಲಾಖೆಯವ್ರು ಹೇಳಿದರು, ಏನು ಹೇಳಿದರು. ನಾವು ನಿನ್ನೆ ಅವರಿಗೆ ಫೋನಿನ ಮೂಲಕ ಸಂದರ್ಶನ ಮಾಡಿ ಸಂಪರ್ಕ ಮಾಡಿದಾಗ SP ಸಾಹೇಬ್ರೇ ನಮಗೆ ಹೇಳಿದರು ಅಂತ ನಮ್ಮ ಹತ್ರ ಹೇಳಿದರು, ಶಿವಮೊಗ್ಗ SP ಸಾಹೇಬರು. ಆದರೆ SP ಸಾಹೇಬರಿಗೆ ಯಾರು ವಿಷಯವನ್ನು ಆ ರೀತಿ ಹೇಳಿದಾರಂತ ನಮ್ಗೆ ಗೊತ್ತಿಲ್ಲ. ಇದು ಈ ಏನು ಕೊಲೆ ಆಗಿ ಇಬ್ಬರು ಕೊಲೆ ಮತ್ತು ಕೊಲೆ ಆದವನು ಮತ್ತು ಕೊಲೆ ಮಾಡಿದವನಿಗೂ ಏನು ಸಂಬಂಧ ಇದೆಯಲ್ಲ, ಇದು ಸಂಪೂರ್ಣ ಸುಳ್ಳು. ಅವರ ಹೆಂಡತಿ ಮತ್ತು ಅವರ ಕೊಲೆ ಆದವನ ಅಣ್ಣ ಇವರಿಬ್ಬರು ಕೂಡ ಮಾಧ್ಯಮದ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದಾರೆ.
Vijay Gowli, news12Kannada, Soraba.
TV 12 Kannada, ಇದು ಕನ್ನಡಿಗರ ಧ್ವನಿ.